ರಾಜ್ಯವನ್ನು ನಕ್ಸಲ್ ಮುಕ್ತವೆಂದು ಘೋಷಿಸಲಾಗಿದ್ದು, ಹೊರ ರಾಜ್ಯಗಳಿಂದ ನಕ್ಸಲರು ರಾಜ್ಯಕ್ಕೆ ನುಸುಳಬಹುದೇ ಎಂಬುದರ ಬಗ್ಗೆ ನಿಗಾ ಇಡಲು ಎಲ್ಲಾ ರೀತಿಯ ಕ್ರಮ ಕೈಗೊಳ್ಳಲಾಗಿದೆ ಎಂದು ಗೃಹ ಸಚಿವ ಡಾ ಜಿ ಪರಮೇಶ್ವರ್ ವಿಧಾನ ಪರಿಷತ್ತಿನಲ್ಲಿಂದು ಹೇಳಿದ್ದಾರೆ. ಪ್ರಶ್ನೋತ್ತರ ಕಲಾಪದಲ್ಲಿ ಬಿಜೆಪಿ ಸದಸ್ಯ ಸಿಟಿ ರವಿ ಅವರ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ರಾಜ್ಯ ನಕ್ಸಲ್ ಮುಕ್ತ ಎಂದಾಗಿರುವುದರಿಂದ ನಕ್ಸಲ್ ವಿರೋಧಿ ಘಟಕವನ್ನು ವಿಸರ್ಜಿಸಲು ಆದೇಶ ಹೊರಡಿಸಲಾಗಿದೆ. ಕೇರಳ ಸೇರಿದಂತೆ ಅಕ್ಕಪಕ್ಕದ ರಾಜ್ಯಗಳಿಂದ ನಕ್ಸಲರು ನುಸುಳುವ ಸಾಧ್ಯತೆಗಳಿದ್ದು, ಈ ಬಗ್ಗೆ ಕಣ್ಗಾವಲು ಇಡಲು ಗುಪ್ತಚರ ವಿಭಾಗಕ್ಕೆ ಹೊಣೆಗಾರಿಕೆ ನೀಡಲಾಗಿದೆ ಎಂದು ವಿವರಿಸಿದರು. 2025ರ ಜನವರಿ 6ರಂದು ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವರ ಅಧ್ಯಕ್ಷತೆಯಲ್ಲಿ ನಡೆದ ರಾಜ್ಯ ಮಟ್ಟದ ನಕ್ಸಲ್ ಶರಣಾಗತಿ ಸಮಿತಿಯ ಸಭೆಯಲ್ಲಿ ಔಪಚಾರಿಕ ಶರಣಾಗತಿ ಅಂಗೀಕರಿಸಲು ತೀರ್ಮಾನಿಸಲಾಗಿದೆ. ರಾಜ್ಯದಲ್ಲಿ ಕಾರ್ಯಾಚರಣೆ ಮಾಡುತ್ತಿದ್ದ ಮತ್ತು ಘೋಷಿಸಲಾಗಿದ್ದ ನಕ್ಸಲರೆಲ್ಲರೂ ಶರಣಾಗಿದ್ದಾರೆ ಎಂದು ತಿಳಿಸಿದರು. ನಕ್ಸಲ್ ಶರಣಾಗತಿ ಮತ್ತು ಪುನರ್ವಸತಿ ಯೋಜನೆಯಡಿ ಇದುವರೆಗೂ 22 ಮಂದಿ ಭೂಗತ ನಕ್ಸಲರು ಶರಣಾಗಿದ್ದಾರೆ. ನಕ್ಸಲ್ ನಿಗ್ರಹಕ್ಕಾಗಿ ಇದುವರೆಗೂ 201 ಕೋಟಿ ರೂಪಾಯಿಗಳಿಗೂ ಅಧಿಕ ಮೊತ್ತವನ್ನು ವೆಚ್ಚ ಮಾಡಲಾಗಿದೆ ಎಂದರು.
ಆ ಸಂದರ್ಭದಲ್ಲಿ ಕೂಡ ಈ ಪಾವಗಡ ಆ ಬಾರ್ಡರ್ನಲ್ಲೆಲ್ಲ ಪೀಪಲ್ಸ್ ವಾರ್ ಗ್ರೂಪ್ ಅಂತೇಳಿ ಬಂದು ಆಗಾಗ್ಗೆ ಅಲ್ಲೆಲ್ಲ ಕೊಲೆ ಮಾಡೋದು ಮತ್ತು ದರೋಡೆ ಮಾಡೋದು, ಹಣ ಕಿತ್ಕೊಳ್ಳೋದು ಇದೆಲ್ಲ ಮಾಡ್ತಾ ಇದ್ರು. ಒಂದು ಸಂದರ್ಭದಲ್ಲಿ ನಮ್ಮ ಇಡೀ ಪೊಲೀಸು ಅಲ್ಲಿನ ನಕ್ಸಲ್ ನಿಗ್ರಹ ದಳ ಅಂತೇಳಿ ಅಲ್ಲಿ ಪಾವಗಡದಲ್ಲಿ ಒಂದು ಕ್ಯಾಂಪಲ್ಲಿ ಸುಮಾರು ಜನರನ್ನ ಕೊಂದುಬಿಟ್ರು. ಆಗ ಕರೆ ಕೊಟ್ಟಾಗ ಬಹಳ ಜನ ಇಲ್ಲಿ ಸರೆಂಡರ್ ಆದರು. ಇಲ್ಲೇ ನಮ್ಮ ಅಫಿಷಿಯಲ್ ಇದು ಏನಿದೆ, ಆಫೀಸ್ ಏನಿದೆ ಮುಖ್ಯಮಂತ್ರಿಗಳದ್ದು ಕೃಷ್ಣ, ಅಲ್ಲೇ ಅವರು ಫೈರ್ ಆರ್ಮ್ಸ್ ಎಲ್ಲ ತೊಗೊಂಬಂದು ಸರೆಂಡರ್ ಆಗಿ ಅವರು ಸರೆಂಡರ್ ಆದರು.
ಒಟ್ಟು 75,500
ಕೃಷ್ಣಾ ಮೇಲ್ದಂಡೆ ಯೋಜನೆ ಹಂತ 3ರ ಪರಿಷ್ಕೃತ ಅಂದಾಜು ಮೊತ್ತವು ಸುಮಾರು 87,818 ಕೋಟಿ ರೂಪಾಯಿಯಾಗಿದ್ದು, 2024-25ನೇ ಸಾಲಿನ ದರಪಟ್ಟಿ ಹಾಗೂ 2023ರ ಜನವರಿ 25ರ ಕಂದಾಯ ಇಲಾಖೆಯ ಆದೇಶದ ಒಪ್ಪಂದದ ಐತೀರ್ಪು ದರ ಸೇರಿ ಮೊತ್ತವಾಗಿದೆ ಎಂದು ಜಲಸಂಪನ್ಮೂಲ ಸಚಿವರೂ ಆಗಿರುವ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ತಿಳಿಸಿದರು. ಬಿಜೆಪಿ ಸದಸ್ಯ ವಿಎಚ್ ಪೂಜಾರ್ ಅವರ ಪ್ರಶ್ನೆಗೆ ಉತ್ತರಿಸಿದ ಅವರು, ಭೂಸ್ವಾಧೀನ, ಪುನರ್ವಸತಿ ಹಾಗೂ ಪುನರ್ನಿರ್ಮಾಣಕ್ಕಾಗಿ 2024-25 ಸಾಲಿನ ಆಯವ್ಯಯದಲ್ಲಿ 1,200 ಕೋಟಿ ರೂಪಾಯಿ, 2025-26ನೇ ಸಾಲಿನ ಆಯವ್ಯಯದಲ್ಲಿ 1,700 ಕೋಟಿ ರೂಪಾಯಿ ಅನುದಾನ ಹಂಚಿಕೆ ಮಾಡಲಾಗಿದೆ ಎಂದರು. 2024ರ ಡಿಸೆಂಬರ್ 16ರಂದು ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಬೆಳಗಾವಿಯಲ್ಲಿ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಹಂತ 2ರ ಭೂಸ್ವಾಧೀನ, ಪುನರ್ವಸತಿ, ಪುನರ್ನಿರ್ಮಾಣದ ವಿಷಯಗಳ ಕುರಿತು ಬಾಗಲಕೋಟೆ, ವಿಜಯಪುರ ಜಿಲ್ಲೆಯ ಜನಪ್ರತಿನಿಧಿಗಳು ಹಾಗೂ ಯೋಜನೆಯ ಮುಳುಗಡೆ ಸಂತ್ರಸ್ತರೊಂದಿಗೆ ಸಭೆ ನಡೆಸಲಾಗಿದೆ. ಸಭೆಯಲ್ಲಿ ಒಪ್ಪಂದದ ಐತೀರ್ಪಿನ ಪರಿಷ್ಕರಣೆ, ಯೋಜನೆಯ ಪರಿಷ್ಕೃತ ಅಂದಾಜು ಪ್ರಸ್ತಾವನೆ, 2025-26ನೇ ಸಾಲಿನ ಆಯವ್ಯಯದಲ್ಲಿ ಘೋಷಿಸಿರುವ ಅಂಶಗಳು ಹಾಗೂ ಇನ್ನಿತರೆ ಅಗತ್ಯ ನಿರ್ಣಯಗಳ ಕುರಿತು ಅನುಮೋದನೆಗಾಗಿ ಸಚಿವ ಸಂಪುಟದ ಮುಂದೆ ಮಂಡಿಸಲು ಕ್ರಮ ವಹಿಸಲಾಗಿದೆ ಎಂದು ಹೇಳಿದರು.
ತೀರ್ಮಾನ ಮಾಡಿದ್ರೆ ಇದಕ್ಕೆ ಸಮಾಧಾನ ಇಲ್ಲ. ದೋ ಅವಾರ್ಡ್ ಪಾಸ್ ಆಗದೆ ಹೋದ್ರು ಕೂಡ ನೀವು ಅಕ್ವಿಷನ್ ಶುರು ಮಾಡಿ ರೆಡಿ ಮಾಡಿಕೊಡಿ ಅಂತೇಳಿ ಒಂದೆಲ್ಲ ಒತ್ತಾಯ ಇದೆ. Government in principally has agreed to it. Not telling no. Chief ಮಿನಿಸ್ಟ್ರೇ ಒಪ್ಕೊಂಡಿದ್ದಾರೆ. We are principally agreed to it.